ವಾವ್, ನಾಟಿ ಕೋಳಿ ಸಾಂಬಾರು ಯಾರಿಗೆ ತಾನೇ ಇಷ್ಟ ಆಗಲ್ಲಲ್ಲ ನಾಟಿ ಕೋಳಿ ಸಾಂಬಾರು. ಅದರಲ್ಲಿ ಇವಾಗ ಅಪರೂಪ ಆಗೋಗಿದೆ ನಾಟಿ ಕೋಳಿ. ಹಳ್ಳಿಗಳ ಕಡೆ ಫಸ್ಟು ತುಂಬಾ ಇದ್ವು, ಇವಾಗ ಎಲ್ಲಿ ನೋಡಿದ್ರೂ ಸಿಗೋದೇ ಇಲ್ಲ. ತುಂಬ ರೇಟ್ ಆಗೋಗಿದೆ. 1 kg ಬಂದು ನಾಟಿ ಕೋಳಿ 800 ಆಗೋಗಿದೆ. ನಾವು ತುಂಬ ದಿನದ ಮೇಲೆ ನಮಗೂ ಸಿಕ್ಕಿದ್ದು ನಾಟಿ ಕೋಳಿ. ಅದು ಸಾಂಬಾರು ಮಾಡಿದ್ದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ಇವಾಗ ಒಂದು ಪ್ಯಾನ್ಗೆ ಈರುಳ್ಳಿ, ಸ್ವಲ್ಪ ಕಡಲೆ, ಒಂದು ದಪ್ಪು ಈರುಳ್ಳಿ, ಸ್ವಲ್ಪ ಕಡಲೆಪಪ್ಪನ ಹಾಕಿ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಫಸ್ಟು ಇದನ್ನು ಚೆನ್ನಾಗಿ ಹುರ್ಕೊಂಡು ಇದು ಬ್ರೌನ್ ಕಲರ್ ಬರೋ ತನಕ ಎಣ್ಣೆಯಲ್ಲಿ ಈರುಳ್ಳಿ ಮತ್ತು ಕಡಲೆಪಪ್ಪು ಎರಡನ್ನೂ ಹುರ್ಕೋಬೇಕು. ಇದು ಫಸ್ಟು ನಾವು ಹುರ್ಕೊಂಡು ಇವಾಗ ಚಿಕನ್ನೆಲ್ಲ ನಾವು ತೊಳೆದು ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ರುಬ್ಬಿ ಹಾಕೋದಕ್ಕೋಸ್ಕರ ಟೇಸ್ಟೇ ಒಂಥರ ಬೇರೆ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಟ್ಟು ಫುಲ್ಲು ಸಾಫ್ಟಾಗಿ ಈರುಳ್ಳಿ ಈ ಘಮ ಘಮ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು. ಅದು ಹುರ್ಕೊಂಡಿದ್ದೆಲ್ಲ ಆದಮೇಲೆ ಆರಿದ್ಮೇಲೆ ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಇವಾಗ ಒಂದು ಕುಕ್ಕರಿಗೆ ಎಣ್ಣೆ ಕಾದ ನಂತರ ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು ಅರ್ಧ ಈರುಳ್ಳಿ ಸಾಕು ಒಗ್ಗರಣೆಗೆ, ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಇವಾಗ ಒಂದು ಅರ್ಧ ಟೊಮೊಟೊ, ನಾವು ಸಾಂಬಾರಿಗೆಲ್ಲ ಮತ್ತೆ ಟೊಮೊಟೊ ಹಾಕ್ತೀವಲ್ಲ, ಹಾಗಾಗಿ ಒಂದು ಸಣ್ಣ ಟೊಮೊಟೊ ಆದರೆ ಒಂದು ಸಾಕು. ಇಲ್ಲ ದಪ್ಪ ಇತ್ತು ಅಂತಂದರೆ ಒಂದು ಅರ್ಧ ಟೊಮೊಟೊ ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಈರುಳ್ಳಿನೂ ಮತ್ತು ಕಡಲೆಪಪ್ಪನ ನಾವು ರುಬ್ಕೊಂಡಿರ್ತೀವಲ್ವ, ಅದನ್ನು ಸೇರಿಸಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಇನ್ನೂ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಮತ್ತು ಇದು ನಾಟಿ ಕೋಳಿಗಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬ ಸೂಪರಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ರುಚಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇವಾಗ ಇದ್ರ ಜೊತೆನೇ ಈರುಳ್ಳಿ ಪೇಸ್ಟ್ ಇರ್ತೈತಲ್ಲ, ಅದಕ್ಕೇ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಚಿಕನ್ನ ಅಂದರೆ ನಾಟಿ ಕೋಳಿನ ಒಂದು 2 kg, ಒಂದು 2.5 kg ಇದೆ ನೋಡಿ. ಅದು ಕಲ್ಲರೇ ಯೆಲ್ಲೋ ಕಲರ್ ಬಂದುಬಿಡುತ್ತೆ ಇದು ನಾಟಿ ಕೋಳಿನಲ್ಲಿ. ಈ ಥರ ತುಂಬ ಚೆನ್ನಾಗಿರುತ್ತೆ ಈ ಚಿಕನ್, ನೋಡೋದಕ್ಕೆ ತುಂಬಾ ಸೂಪರಾಗಿರುತ್ತೆ. ಈಗ ಈ ಚಿಕನ್ನ ನಾವು ಚೆನ್ನಾಗಿ ತೊಳ್ಕೊಂಡು ಇವಾಗ ಈ ಮಸಾಲೆಯಲ್ಲಿ ಅಂದರೆ ಈರುಳ್ಳಿ ಪೇಸ್ಟ್ ಇರುತ್ತಲ್ಲ, ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಸೇರಿಸ್ಬೇಕು. ಇವಾಗ ಅದಕ್ಕೆ ಸೇರಿಸಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಅದು ಮತ್ತು ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಅದು ನೀಟಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಎಣ್ಣೆಯಲ್ಲೆಲ್ಲ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದು ಚೆನ್ನಾಗಿ ಇವಾಗ ಚಿಕನ್ ಬೆಂದು ಅದು ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೋಬೇಕು. ಅದು ಬಿಟ್ಕೊಳ್ಳೋ ತನಕ ನಾವು ಕಡಿಮೆ ಉರಿನಲ್ಲಿ ಬೇಯಿಸ್ಕೋಬೇಕು ಚಿಕನ್ನ. ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಪ್ಯಾನ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಗೋಡಂಬಿ, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಧನಿಯಾ ಕಾಳು, ಇದಿಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಹಸಿ ವಾಸನೆ ಹೋಗೋ ತನಕ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಮೇಯ್ನ್ ಇರೋದೇ ಈ ನಾಟಿ ಕೋಳಿ ಸಾಂಬಾರಿಗೆ ಮಸಾಲೆ. ಈ ಮಸಾಲೆ ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡು, ಮಸಾಲೆ ನಮ್ಗೆ ಯಾವ ಥರ ಆದರೂ ಚಿಕನ್ ಇರಲಿ, ಈ ಥರ ಮಸಾಲೆ ನಾವು ರೆಡಿ ಮಾಡ್ಕೊಂಡು ಹಾಕಿದ್ರಂತೂ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ.
ಈ ಇಡ್ಲಿ ದೋಸೆಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಈ ನಾಟಿ ಕೋಳಿ ಸಾಂಬಾರಂತೂ. ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಲು ಹಾಕಿದ್ರಂತೂ ಈ ನಾಟಿ ಕೋಳಿ ಸಾಂಬಾರಿಗೆ ತುಂಬಾ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದೇ ತೆಂಗಿನಕಾಯಿ ಜಾಸ್ತಿ ಇಲ್ಲ ಅಂತಂದರೆ, ಹಾಲು ಬೇಡ ಅಂತಂದರೆ ಸ್ವಲ್ಪ ಮಾಮೂಲಿ ಸಾಂಬಾರಿಗೆ ಎಷ್ಟು ಹಾಕ್ತೀವೋ ನಾವು ಅಷ್ಟು ತೆಂಗಿನಕಾಯಿ, ಒಂದು ಸ್ಪೂನು 1.5 ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡ್ರು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಆರೋದಕ್ಕೆ ಬಿಡಬೇಕು. ಅದನ್ನು ಚೆನ್ನಾಗಿ ಆರಿದ್ಮೇಲೆ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ಪೇಸ್ಟ್ ಥರ ರುಬ್ಕೊಂಡು ಅದನ್ನ ಇವಾಗ ಈ ನಾಟಿ ಕೋಳಿ ನಾವು ಫಸ್ಟೇ ಬೇಯಿಸ್ತಾ ಇರ್ತೀವಲ್ಲ, ಅದೆಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತಲ್ಲ, ಆವಾಗ ಈ ಮಸಾಲೆನ ಸೇರಿಸ್ಬೇಕು. ನೀರು ನೋಡ್ಕೊಂಡು ಸೇರಿಸ್ಬೇಕು. ನಾಟಿ ಕೋಳಿಗಳಲ್ಲಿ ಅಂದರೆ ಯಾವುದೇ ಚಿಕನ್ ಆಗಲಿ ಅದರಲ್ಲಿ ನೀರು ಬಿಟ್ಕೊಳ್ಳುತ್ತೆ ಜಾಸ್ತಿ. ಅದಕ್ಕೆ ನಾವು ಚಿಕನ್ ಸಾಂಬಾರು ಮಾಡಿದಾಗ ಸ್ವಲ್ಪ ನೀರು ಕಡಿಮೆನೇ ಹಾಕ್ಕೋಬೇಕು ಸಾಂಬಾರಿಗೆ. ಅವಾಗಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರ್ಕೋಬೇಕು. ನಾನಿವಾಗ ಮಸಾಲೆ ತೊಳೆದಿದ್ದ ನೀರನ್ನೇ ಸೇರಿಸ್ತಾ ಇದ್ದೀನಿ. ಅದು ಇವಾಗ ನನಗೆ ಇಷ್ಟು ಸಾಂಬಾರು ಸಾಕು. ಮೊದಲೆಲ್ಲ ಈ ಥರ ನಾಟಿ ಕೋಳಿ ಸಾಂಬಾರು ಮಾಡಿ ಆ ತಿಳಿ ಸಾಂಬಾರು ನಮ್ಮಮ್ಮ ಫಸ್ಟೇ ಖಾರ ಹಾಕೋದಕ್ಕೂ ಮುಂಚೆ ಕೊಟ್ಟು ಅದು ಟೇಸ್ಟ್ ನೋಡೋದಕ್ಕೆ ಹೇಳ್ತಾಯಿದ್ರು. ಇವಾಗೆಲ್ಲ ಆ ಥರ ನಾಟಿ ಕೋಳಿ ಸಿಗೋದು ಇಲ್ಲ, ಏನೂ ಇಲ್ಲ ಅಲ್ವಾ. ಇವಾಗ ಅಪರೂಪ ಆಗೋಗಿದೆ ನಾಟಿ ಕೋಳಿನೇನೆ, ಅಪರೂಪಕ್ಕೆ ಸಿಗ್ತವೆ. ನಾವು ಸ್ವಲ್ಪ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡು ನಾವು ಮಾಡೋದು. ಅಂದರೆ ಬೆಳಗ್ಗೆ ಟೈಮೇ ಒಂದೊಂದು ಸಾರಿ ಈ ಥರ ನಾಟಿ ಕೋಳಿ ತಂದಾಗ ಮಕ್ಳಿಗೆಲ್ಲರ್ಗು ಮುದ್ದೆನೇ ಮಾಡ್ಕೊಂಡು ಕೊಟ್ಬಿಡ್ತೀವಿ. ಬೇರೆ ಬಿರಿಯಾನಿ ಆ ಥರ ಎಲ್ಲ ಏನೂ ಮಾಡ್ಕೊಡೋಕ್ಕಾಗಲ್ಲ. ಈ ಥರ ಟೇಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಣ್ಣ ಅಂತೂ ಮಕ್ಳಿಗೆಲ್ಲ ಹೇಳ್ಕೊಟ್ಟೇ ತಿನ್ನಿಸ್ತಾರೆ ಅವರು. ಅಂದರೆ ಇವಾಗ ಅಪರೂಪ ಆಗೋಗಿದೆಯಲ್ವ ನಾಟಿ ಕೋಳಿ, ಅದಕ್ಕೋಸ್ಕರ ಸಾಂಬಾರು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇವಾಗ ನಾನು ಮಾಡಿದ ರೀತಿಲಿ ಮಾಡಿದ್ರಂತೂ ಇನ್ನೂ ಟೇಸ್ಟಿಯಾಗಿ ಇನ್ನೂ ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ. ನಾಟಿ ಕೋಳಿ ಸಾಂಬಾರಿಗೆ ಈ ಥರ ಮಾಡಿ ಇದಕ್ಕೆ ತೆಂಗಿನ ಹಾಲು ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ನಾಟಿ ಕೋಳಿ ಸಾಂಬಾರು ರೆಡಿ. ಬಿಸಿ ಬಿಸಿ ಮುದ್ದೆ ಜೊತೆಗೆ ನಾಟಿ ಕೋಳಿ ಸಾಂಬಾರು ರೆಡಿ ಆಯಿತು. ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತಿದೆ. ಹೇಗಿತ್ತು ನಾಟಿ ಕೋಳಿ ಸಾಂಬಾರು ಅಂತ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.